ಸಾಟಿ ಇಲ್ಲ, ಸಾಟಿ ಇಲ್ಲ, M D H Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
ಎಂ ಡಿ ಎಚ್ ಕಾಶ್ಮೀರಿ ಕೆಂಪು ಮೆಣಸಿನ powder.
M D H.
ಇವೆಲ್ಲ ಇರಲಿ, ಜನಗಳಿಗೆ ಇವರ ಹಣೆ ಬರಹ, ಇವ್ರ ಯೋಗ್ಯತೆ ಗೊತ್ತಾಗ್ಬಿಟ್ಟಿದೆ. ಈ ಸುಡುಗಾಡ ಸ್ಟೇಟ್ಮೆಂಟ್ಗಳಿದಾವಲ್ಲ ಇವರು ರಾಜಕಾರಣಿಗಳದ್ದು, ಯಾರು ಕೂಡ ತಲೆ ಕೆಡಿಸ್ಕೊಳ್ಳಲ್ಲ. ಪ್ರಶ್ನೆ ಬೇರೆ. ಇನ್ನು ನಾಳೆ ವೆರಿ ಇಂಪಾರ್ಟೆಂಟ್ ಮೀಟಿಂಗ್ ಪ್ರಧಾನಿಯವರ ನಿವಾಸದಲ್ಲಿ ಭದ್ರತೆ ಕುರಿತಂತೆ ಸಂಪುಟ ಸಭೆ. ಪ್ರಧಾನಿ ನಿವಾಸದಲ್ಲಿ ನಡೆಯುವಂಥ ಸಭೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಶುರುವಾಗುತ್ತೆ ಸಭೆ. ಪಹಲ್ಗಾಮ್ನ ಉಗ್ರದಾಳಿ, ಅದರ ಪರಿಣಾಮಗಳು, ಮುಂದಿಡಬೇಕಾದಂಥ ಹೆಜ್ಜೆಗಳು, ಇದಕ್ಕೆ ಸಂಬಂಧಪಟ್ಟಂಗೆ ಪ್ರಧಾನಿ ಮೋದಿ ಕರೆದಿರುವಂಥ ಸಭೆ ವೆರಿ ಇಂಪಾರ್ಟೆಂಟ್ ಮೀಟಿಂಗ್ ನಾಳೆ ಹನ್ನೊಂದು ಗಂಟೆ ಶುರುವಾಗುತ್ತೆ. ಬಹುಶಃ ಹನ್ನೊಂದು ಗಂಟೆಗೆ ಒಂದಷ್ಟು ಸ್ಪಷ್ಟ ಚಿತ್ರಣ, ಅಂದರೆ ಏನಿದೆ ಇವರ ಮನಸ್ಸಲ್ಲಿ ಅನ್ನುವಂಥದ್ದು ಗೊತ್ತಾಗುತ್ತೆ. ಏನಾದರೂ ಡೆವಲಪ್ಮೆಂಟ್ಗಳಾದಂಥ ಸಂದರ್ಭದಲ್ಲಿ ಆಮೇಲೆ ಆ ಇರುವಂಥ ಮೌನ ಇದೆಯಲ್ಲ, ಅದು ಆ ಮೌನಕ್ಕೆ ಭಯಂಕರವಾದ ಆಳ ಇದೆ. ಅದಕ್ಕೆ ಆ ಮೌನದ ಮಾತಿದೆಯಲ್ಲ, ಮಾತಿನ ಆಳ ಅರ್ಥ ಆಗಿಬಿಡುತ್ತೆ. ಇವಾಗೆಲ್ಲ ಮಾತಾಡ್ತಿದ್ರು ನೋಡಿ ರಾಜಕಾರಣಿಗಳು, ಅವ್ರು ಇವ್ರ ಮೇಲೆ ಮಣ್ಣು ಎರಚೋದು, ಇವ್ರು ಅವ್ರ ಮೇಲೆ ಸಗಣಿ ಎರಚೋದು. ನಾಚಿಕೆ ಆಗಬೇಕ್ರಿ ರಾಜಕಾರಣಿಗಳಿಗೆ. ನೀವು ನಮ್ಮ ನಾಯಕರ ನಾಯಕರುಗಳ ನೀವು ಯಾವಾಗ ನಾಯಕರು ನಾಲಾಯಕಗಳ ಥರ ಮಾತಾಡ್ಬಿಡ್ತಾರಲ್ಲ, ಆವಾಗ ಬೇಜಾರಾಗುತ್ತೆ. ಏನಪ್ಪ ಇದು, ನಮ್ಮ ದೇಶ ಯಾವ ದಿಕ್ಕಲ್ಲಿ ಸಾಗ್ತಾ ಇದೆಯಪ್ಪ ದೇವರೇ ಅಂತ. ಬನ್ನಿ, ನಮ್ಮ ದೆಹಲಿ ಪ್ರತಿನಿಧಿ ಹರೀಶ್ ನಮ್ಮೊಂದಿಗೆ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಹರೀಶ್, ಬಹಳ ಗಮನಿಸಬೇಕಾದಂಥ ಸಂಗತಿ, ನಾಳೆ important meeting, very important meeting, ಪ್ರಧಾನಿಯವರ ನಿವಾಸದಲ್ಲಿ ಕರೆದಿರುವಂಥ ಮೀಟಿಂಗ್, ಬೆಳಗ್ಗೆ ಹನ್ನೊಂದು ಗಂಟೆಯ ಮೀಟಿಂಗ್. ಬಹುಶಃ ನನಗೆ ಅನಿಸ್ತಾ ಇದೆ ನಾಳೆ ಒಂದಷ್ಟು ಸ್ಪಷ್ಟವಾದಂಥ ನಿರ್ಧಾರಕ್ಕೆ ಬರುವಂಥ ಎಲ್ಲ ಸಾಧ್ಯತೆಗಳು ಕಾಣ್ತಾ ಇದೆ ಅಂತ. ಏನಂತೀರಿ?
ಹೌದು ರಂಗನಾಥ್, ಪೆಹಲ್ಗಾಮ್ ಉಗ್ರರ ದಾಳಿ ಮಾಡಿದ ಬಳಿಕ ಇದು ಎರಡನೇ ಭದ್ರತಾ ಸಂಪುಟ ಸಮಿತಿ ಸಭೆ ನಡೀತಿರುವಂತಹದ್ದು. ದೇಶದ ರಕ್ಷಣೆಗೆ ಸಂಬಂಧಪಟ್ಟ ಹಾಗೆ ಒಂದು ಮಹತ್ವದ ನಿರ್ಣಯಗಳನ್ನು ತೆಗೆದುಕೊಳ್ಳುವಂತಹ ಸಂದರ್ಭದಲ್ಲಿ ಈ ಒಂದು ಭದ್ರತಾ ಸಂಪುಟ ಸಮಿತಿಯ ಸಭೆಯನ್ನ ಮಾಡಲಾಗುತ್ತೆ. ಇದಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಅವರು ನೇತೃತ್ವವನ್ನು ವಹಿಸ್ತಾರೆ. ರಕ್ಷಣಾ ಸಚಿವರು, ಗೃಹ ಸಚಿವರು, ಹಣಕಾಸು ಸಚಿವರು, ಅದ್ರ ಜೊತೆಗೆ ವಿದೇಶಾಂಗ ಸಚಿವರು ಕೂಡ ಭಾಗಿಯಾಗಿರ್ತಾರೆ ಮತ್ತೆ ಅಧಿಕಾರಿಗಳು ಕೂಡ ಇಲ್ಲಿ ಇರ್ತಾರೆ. ಇಲ್ಲಿ ಬಹು ಮುಖ್ಯವಾಗಿ ಪೆಹಲ್ಗಾಮ್ ದಾಳಿಯ ನಂತರ ಇದು ಎರಡನೇ ಸಭೆ ನಡೀತಿರೋದ್ರಿಂದ ಫಸ್ಟು ನಡೆದಂತಹ ಸಭೆಯಲ್ಲಿ ದಾಳಿಯ ದಾಳಿಯ ಕುರಿತು ಮತ್ತೆ ದಾಳಿಯಿಂದ ಆದಂತಹ ಪರಿಣಾಮಗಳು ಮತ್ತೆ ತುರ್ತು ಯಾವ ಕ್ರಮಗಳನ್ನು ತೆಗೆದುಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸಭೆಯನ್ನ ಮಾಡಿದ್ರು. ಆ ನಿಟ್ಟಿನಲ್ಲಿ ಒಂದಷ್ಟು ಕ್ರಮಗಳನ್ನು ಕೂಡ ತೆಗೆದುಕೊಳ್ಳಲಾಗಿದೆ. ಅಂದ್ರೆ ಭದ್ರತಾ ಸಮಿತಿಯ ಸಭೆಯಲ್ಲಿ ಒಂದಷ್ಟು ನಿರ್ಧಾರಗಳನ್ನು ತೆಗೆದುಕೊಳ್ಳಲಾಯ್ತು. ಅಂದ್ರೆ ಪಾಕಿಸ್ತಾನವನ್ನ ರಾಜತಾಂತ್ರಿಕವಾಗಿ ಯಾವ ರೀತಿ ಕಟ್ಟು ಹಾಕಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಿರ್ಧಾರವನ್ನು ತೆಗೆದುಕೊಂಡಿದ್ರು. ಅದೇ ರೀತಿಯಾಗಿ ಸಭೆಯ ಬಳಿಕ ಘೋಷಣೆಯನ್ನು ಕೂಡ ಮಾಡಿದ್ರು. ಜೊತೆಗೆ ಪಾಕಿಸ್ತಾನದ ವಿರುದ್ಧ ಮತ್ತು ಭಾರತದ ಒಳಗೆ ಇರ್ತಕ್ಕಂಥ ಉಗ್ರರ ವಿರುದ್ಧ ಯಾವ ರೀತಿಯ ಕ್ರಮಗಳನ್ನು ತೆಗೆದುಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕೂಡ ಒಂದು ಸಮಿತಿಯ ಸಭೆಯಲ್ಲಿ ಚರ್ಚೆಯನ್ನ ಮಾಡಿದ್ರು. ಅದೇ ರೀತಿಯಾಗಿ ಜಮ್ಮು ಮತ್ತು ಕಾಶ್ಮೀರದ ಕಣಿವೆಯಲ್ಲಿ ಅಡಗಿ ಕುಳಿತಿರ್ತಕ್ಕಂಥ ಉಗ್ರರ ಮನೆಗಳನ್ನ ಟಾರ್ಗೆಟ್ ಮಾಡಿ ಉಡಿಸ್ ಮಾಡಲಾಯಿತು. ಈಗ ಮುಂದಿನ ಕ್ರಮಗಳನ್ನ ಏನ್ ತೆಗೆದುಕೊಳ್ಬಹುದು? ಮುಂದೆ ಮುಖ್ಯವಾಗಿ ಭಾರತ ದೇಶದಾದ್ಯಂತ ಜನರ ಆಕ್ರೋಶ ವ್ಯಕ್ತ ಆಗ್ತಿದೆ, ಪಾಕಿಸ್ತಾನದ ವಿರುದ್ಧ ಒಂದು ಕಠಿಣವಾದಂತಹ ಕ್ರಮ ತೆಗೆದುಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ, ಅದು ಮಿಲಿಟರಿ ಕಾರ್ಯಾಚರಣೆ ಆಗಿರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕೂಡ ಆಕ್ರೋಶ ಆಗ್ರಹಗಳು ವ್ಯಕ್ತ ಆಗ್ತಿದೆ. ಇಂತಹ ಸಂದರ್ಭದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರ ನೇತೃತ್ವದ ನಾಳೆ ಮತ್ತೊಂದು ಮಹತ್ವದ ಸಭೆ ನಡೀತಾ ಇದೆ. ಭದ್ರತೆಯ ಸಂಪು ಸಂಪುಟ ಸಭೆ ನಡೀತಾ ಇರುವಂತಹದ್ದು, ಸಮಿತಿಯ ಸಭೆ ನಡೀತಾ ಇರುವಂತಹದ್ದು. ಇಲ್ಲಿ ಬಹುಮುಖ್ಯವಾಗಿ ಮುಂದೆ ಯಾವ ರೀತಿಯಾದಂತಹ ಕ್ರಮಗಳನ್ನು ತೆಗೆದುಕೊಳ್ಬೇಕು, ಈ ಒಂದು ವಾರದಲ್ಲಿ ಏನೇನೆಲ್ಲ ಕ್ರಮಗಳಾಗಿದೆ, ಮತ್ತೆ ಗಡಿಯ ಪರಿಸ್ಥಿತಿ ಹೇಗಿದೆ, ಎಲ್ ಒ ಸಿಯಲ್ಲಿ ಪರಿಸ್ಥಿತಿ ಹೇಗಿದೆ, ಸೇನೆ ಹೇಗೆ ಸಜ್ಜಾಗಿದೆ, ಮೂರು ಸೇನೆಗಳ ಶಕ್ತಿ ಸಾಮರ್ಥ್ಯ ಮತ್ತೆ ಮತ್ತೆ ಯಾವ ರೀತಿ ಸಜ್ಜುಗೊಂಡಿವೆ ಅನ್ನುವಂಥದ್ರ ಬಗ್ಗೆ ಸಂಪೂರ್ಣ ಅವಲೋಕನ ನಡೆಯುತ್ತೆ. ಯಾಕಂತಂದ್ರೆ ಸರಣಿ ಸಭೆಗಳು ದೆಹಲಿಯಲ್ಲಿ ನಡೀತಾ ಇರುವಂತಹದ್ದು. ಕಳೆದ ಎರಡು ಮೂರು ದಿವಸಗಳಿಂದ ರಕ್ಷಣಾ ಸಚಿವರು ಸಿ ಡಿ ಎಸ್ ಸಭೆ ಕರೆದಿದ್ರು, ಅದ್ರ ಜೊತೆಗೆ ಮೂರು ಸೇನೆಗಳ ಮುಖ್ಯಸ್ಥರನ್ನ ಕರೆದು ಮಾತನಾಡಿದ್ರು. ಮತ್ತೆ ಪ್ರಧಾನಿ ನರೇಂದ್ರ ಮೋದಿ ಅವರ ಜೊತೆ ರಕ್ಷಣಾ ಸಚಿವರು ಭೇಟಿಯನ್ನ ಮಾಡಿದ್ರು, ಪ್ರಧಾನಿ ನರೇಂದ್ರ ಮೋದಿ ಅವರ ಜೊತೆ ಮತ್ತೆ ಸಿ ಡಿ ಎಸ್ ಭೇಟಿ ಮಾಡಿದ್ರು, ಮತ್ತೆ ಮೂರು ಸೇನೆಗಳ ದಂಡನಾಯಕರು ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಭೇಟಿ ಪರಿಸ್ಥಿತಿ ಹೇಗಿದೆ ಅನ್ನುವಂಥ ನಿಟ್ಟಿನಲ್ಲಿ ಸಂಪೂರ್ಣ ಮಾಹಿತಿಯನ್ನ ನೀಡಿದ್ರು. ಮತ್ತೆ ಈಗ ನಾಳೆ ನಡೀತಾ ಇರತಕ್ಕಂಥ ಸಭೆ ಏನಿದೆ ಬಹಳಷ್ಟು ಮುಖ್ಯ ಆಗುತ್ತೆ. ಮುಂದೆ ಭಾರತ ಯಾವ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ, ಪಾಕಿಸ್ತಾನದ ವಿರುದ್ಧ ಆಗಿರುವುದು ಅಥವಾ ಉಗ್ರರ ಮಟ್ಟ ಹಾಕುವ ವಿಚಾರದಲ್ಲಿ ಒಂದು ಮಹತ್ವದ ನಿರ್ಧಾರಗಳನ್ನು ಏನಾದ್ರು ಕೈಗೊಳ್ಳಬೇಕು ಅಂತಂದ್ರೆ ಸಂಪುಟ ಸಮಿತಿಯ ಸಭೆಯಲ್ಲಿ ಒಂದು ಕೈಗೊಳ್ಳಲಾಗುತ್ತೆ. ಮತ್ತೆ ಎಲ್ಲರೂ ಒಕ್ಕೊಲರಿಂದ ಒಂದು ನಿರ್ಧಾರವನ್ನು ತೆಗೆದುಕೊಳ್ತಾರೆ. ಯಾಕಂದ್ರೆ ಹಣಕಾಸು ಸಚಿವರು ಇರ್ತಾರೆ, ವಿದೇಶಾಂಗ ಸಚಿವರು ಇರ್ತಾರೆ, ಅದರ ಜೊತೆಗೆ ಗೃಹ ಸಚಿವರು, ರಕ್ಷಣಾ ಸಚಿವರು ಇರ್ತಕ್ಕಂಥ ಈ ಸಭೆಯಲ್ಲಿ ಎಲ್ಲಾ ಆಯಾಮದಲ್ಲೂ ಕೂಡ ಪಾಕಿಸ್ತಾನವನ್ನ ಮತ್ತಷ್ಟು ಕಟ್ಟಾಕ್ಲಿಕ್ಕೆ ಏನೇನು ನಿರ್ಧಾರಗಳನ್ನು ತೆಗೆದುಕೊಳ್ಬಹುದು ಅನ್ನುವಂಥದ್ದನ್ನ ಈ ಸಭೆಯಲ್ಲಿ ನಿರ್ಧಾರ ಮಾಡಲಾಗುತ್ತೆ. ರಂಗನಾಥ್.
ಎಸ್, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.
ಎಂ ಡಿ ಎಚ್ ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬ್ಯಾಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
M D H, M D H.